ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನೋಡಿ, ಇಂದಿನ ಸೂಪ್ ಏನಂದರೆ ಮೆಂತೆ ಸೊಪ್ಪಿನ ಸೂಪು. ತುಂಬಾ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಅದಕ್ಕೆ ನೋಡಿ, ನಾನು ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ, ಜೀರಿಗೆ, ಆಮೇಲೆ ಕಾಳು ಮೆಣಸು, ಆಮೇಲೆ 2 ಲೀಟ್ರ್ ನೀರು, ಮತ್ತು ಕೊಬ್ಬರಿ ಎಣ್ಣೆ. ನೋಡಿ, 2 ಲೀಟ್ರ್ ನೀರನ್ನ ಆ್ಯಡ್ ಮಾಡ್ಕೊತೀನಿ. 2 ಚೆಂಬು ಇಟ್ಕೊಂಡಿದ್ದೀನಿ. ಒಂದೊಂದು ಲೀಟ್ರಿಗೆ ಒಂದೊಂದು ಚೆಂಬು ನೀರನ್ನ ಆ್ಯಡ್ ಮಾಡ್ಕೊತೀವಿ. ಇದು ಮೆಂತ್ಯ ಸೊಪ್ಪು ಎಷ್ಟು ತೊಗೋಬೇಕಂದ್ರೆ ಒಂದು ಇಡೀ, ಅಂದರೆ ಒಂದು ಶೂಡು ದೊಡ್ಡದಾದರೆ ಒಂದು ಇಡೀ ಆಗಬೇಕು ನಿಮ್ಮ ಕೈಯಿಂದ, ಅಷ್ಟು ತಗೋಬೇಕು. ಆಮೇಲೆ 4 ಸ್ಪೂನು ಏನು ತಗೋಬೇಕಂದ್ರೆ ಕೊತ್ತಂಬರಿ ಕಾಳು, ಧನಿಯಾ ಕಾಳುಗಳನ್ನು 4 ಸ್ಪೂನು ಹಾಕ್ಕೋಬೇಕು. ಈ ಸೂಪ್ ಕುಡಿಯೋದ್ರಿಂದ ನಿಮ್ಮ ವೆಯ್ಟು ಬೇಗನೆ ಕಮ್ಮಿ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಈಗ 2 ಸ್ಪೂನು ಜೀರಿಗೆ. ಜೀರಿಗೆ ಕೂಡ ನಮ್ಮ ಏನು ಜೀರ್ಣ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಮೋಷನ್ ಕರೆಕ್ಟಾಗಿ ಆಗುತ್ತೆ. ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆನ ಹಾಕ್ಕೋಬೇಕು. 1 ಟೇಬಲ್ ಸ್ಪೂನಷ್ಟು ನಾವು ಕೊಬ್ಬರಿ ಎಣ್ಣೆನ ಹಾಕ್ಕೋಬೇಕು. ಅದು ಹಾಕ್ಕೊಂಡು ನಾವು ಏನು ನೀವು ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ಅದು ಕೆಂಪು ಪಿಂಕ್ ಕಲರ್ ಇರುತ್ತೆ ಸಾಲ್ಟ್, ಅದನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲಿಲ್ಲ ನಾರ್ಮಲ್ ಉಪ್ಪನ್ನೇ ಹಾಕ್ಕೊಂಡ್ರೂ ನಡೆಯುತ್ತೆ. ಆದರೆ ಬೇಗ ವೆಯ್ಟ್ ಲಾಸ್ ಆಗಬೇಕಂದ್ರೆ ನೀವು ಪಿಂಕ್ ಕಲರ್ ಉಪ್ಪನ್ನು ತಗೊಂಡು ಹಾಕ್ಕೋಬೇಕು. ಆಮೇಲೆ ಇದನ್ನು 2 ಲೀಟ್ರ್ ನೀರನ್ನು 1 ಲೀಟ್ರ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅದು ಎಷ್ಟು 45 ನಿಮಿಷ ಆಗುತ್ತೆ ಕುದಿಯೋಕ್ಕೆ. ಎಲ್ಲ ಫುಲ್ಲು ಒಂದು ಚೊಂಬು ಆಗಬೇಕು ನೀರು, ಅಷ್ಟು ಚೆನ್ನಾಗಿ ನೀವು ಕುದಿಸ್ಕೋಬೇಕು. ಬೆಳಿಗ್ಗೆ ಇದನ್ನ ಇಟ್ಬಿಟ್ಟು ನಿಮ್ಮ ಕೆಲಸನ ಮಾಡ್ಕೊತ ಹೋದರೆ ಅದು ಒಂದು ಚೊಂಬು ಆಗೋವರೆಗೂ ಅದು ಕುದಿಯುತ್ತೆ. ನೋಡಿ, ಈಗ ನಾನು ಕುದಿಯೋಕ್ಕೆ ಇಡಿಸ್ತಾ ಇದ್ದೀನಿ. ಇದನ್ನೇ ಮಾರ್ನಿಂಗ್ ಟಿಫಿನ್, ನಮ್ಮದು ಏನು ಡಯಟ್ ಮಾಡ್ತಿದ್ದೀವಲ್ಲ ಅವ್ರದ್ದು ಮಾರ್ನಿಂಗ್ ಟಿಫಿನ್. ಮತ್ತು ಅದಾದಮೇಲೆ 1 ಗಂಟೆವರೆಗೂ ನಾವು ಏನು ತಿನ್ನೋಂಗಿಲ್ಲ. ಇದನ್ನೇ ನಾವು ಕಷಾಯ ರೀತಿಯಲ್ಲಿ ಮಾಡಿಕೊಂಡು ಕುಡಿಬೇಕು. ಈಗ ಕುಡಿಯೋದ್ರಿಂದ ನಮಗೆ ಎಷ್ಟು ನಮ್ಮ ದೇಹಕ್ಕೆ ಪೌಷ್ಟಿಕಾಂಶ ಬೇಕೋ ಅಷ್ಟು ನಮಗೆ ಸಿಗುತ್ತೆ. ಮತ್ತು ನಮಗೆ ಏನು ಸುಸ್ತು ಆಯಾಸ ಅನ್ನೋದಾಗಲ್ಲ. ನಮಗೆ ಎಷ್ಟು ಪೌಷ್ಟಿಕಾಂಶ ಬೇಕಾಗಿರುತ್ತೋ ಅಷ್ಟು ನಮಗೆ ಸಿಗುತ್ತಲ್ಲ, ನಮಗೆ ಹೊಟ್ಟೆ ಹಸಿವು ಕೂಡ ಆಗಲ್ಲ. ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ನಾವು ಕುಡಿಬೇಕಾದ್ರೆ ನಿಂಬೆಹಣ್ಣು, ಒಂದು ನಿಂಬೆಹಣ್ಣನ್ನು ಆ್ಯಡ್ ಮಾಡಿಕೊಂಡು ನಾವು ಕುಡಿಬೇಕಾಗುತ್ತೆ. ಏನು BP, sugar, thyroid problem, weight loss ಎಲ್ಲದಕ್ಕೂ ನಾವು ಈ ಜ್ಯೂಸನ್ನ ಕುಡಿಬೋದು. ನೋಡು, ನಾನು 45 ನಿಮಿಷ ಬಿಟ್ಟಿದ್ದೀನಿ. ಈಗ ಒಂದು ಚೊಂಬು ಆಗಿದೆ, 1 ಲೀಟ್ರ್ ಆಗಿದೆ. ಈಗ ಚೆನ್ನಾಗಿ ಕುದ್ದಿದೆ. ಅದನ್ನು ಸ್ಟವ್ ಆಫ್ ಮಾಡಿಕೊಂಡು ಸೋಸ್ಕೊಂಡು ಏನು ಮಾಡಬೇಕು, ಒಂದು ನಿಂಬೆಹಣ್ಣನ್ನು ನಾವು ಆ್ಯಡ್ ಮಾಡ್ಕೋಬೇಕು. ಅದಕ್ಕೆ ಹಿಂಡ್ಕೊಂಡು ನಾವು ಟೀ ಕುಡಿತೀವಲ್ಲ, ಸಿಪ್ ಥರ ಒಂದು ಸ್ವಲ್ಪನೇ ಸ್ವಲ್ಪನೇ ನಾವು ಕುಡಿಬೇಕು. ಒಂದಟ್ಟಿಗೆ ಅದು ಚೆನ್ನಾಗಿ ಫುಲ್ಲು ಬಿಸಿ ಇದೆ, ಅದು ನಾವು ಫ್ಯಾನ್ ಗಾಳಿಗೆ ಆರಕ್ಕಿಟ್ಟಿರ್ತೀನಿ. ಅಷ್ಟರೊಳಗೆ ಒಂದು ಸ್ವಲ್ಪ ಕುಡಿತೀನಿ, ಆಮೇಲೆ ಮುಚ್ಚಿಟ್ಬಿಟ್ಟು ಇನ್ನು ಆಮೇಲೆ ಕುಡಿತೀನಿ. ಈಗ ನೋಡಿ ಎಲ್ಲನೂ ಸೋಸ್ಕೊತಿದ್ದೀವಿ. ಅದನ್ನು ಸೋಸ್ಕೊಂಡ್ಮೇಲೆ ನಿಂಬೆಹಣ್ಣು ಒಂದು ಕಟ್ ಮಾಡಿಟ್ಕೊಂಡಿವಿ, ಅದನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ನೀವು ಸ್ವಲ್ಪನೇ ಕುಡಿಬೇಕು. ಇದನ್ನು ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಅವ್ರು ನನಗೆ ಪ್ರಿಪೇರ್ ಮಾಡಿಕೊಡ್ತಾಯಿದ್ದಾನೆ ನಮ್ಮ ಮಗ. ಅದನ್ನು ನಾವು ಡೈಲಿ ಕುಡಿತಾ ಬಂದರೆ ನಮ್ಮ ವೆಯ್ಟ್ ಲಾಸು ತುಂಬಾ ಬೇಗ ಆಗುತ್ತೆ. ಆಮೇಲೆ ಮಧ್ಯಾಹ್ನ ನಾವು ಏನು ಮಾಡಬೇಕಪ್ಪ ಊಟಕ್ಕೆ ಅಂದರೆ ಕಬ್ಬಿನ ಜ್ಯೂಸನ್ನ ಕುಡಿಬೇಕು. ನಿಮಗೆ ಎಷ್ಟು ಹೊಟ್ಟೆ ತುಂಬುತ್ತೋ ಅಷ್ಟನ್ನು ನೀವು ಕಬ್ಬಿನ ಜ್ಯೂಸನ್ನ ಕುಡೀರಿ. ಐಸ್ ಹಾಕ್ಬಾರ್ದು, ನ್ಯಾಚುರಲ್ಲಾಗಿ ನಿಂಬೆಹಣ್ಣು ಆ್ಯಡ್ ಮಾಡಿಕೊಂಡು ನೀವು ಕುಡಿಬೇಕಾಗುತ್ತೆ. ಅದನ್ನು ಕುಡಿದ್ಮೇಲೆ ನೋಡಿ ನಿಂಬೆಹಣ್ಣು ಆ್ಯಡ್ ಮಾಡ್ತಿದ್ದೀವಿ. ನೈಟು ಪಪ್ಪಾಯ ಹಣ್ಣು ತಿನ್ನಬೇಕು. ಹಿಂಗೆ ನಾವು ಒಲೆ ಮೇಲೆ ಬೇಯಿಸಿದ್ದು ಊಟ ಬಿಟ್ಟು ಇವು ಇದ್ರ ಮೇಲೇ ನಾವು ಇದ್ದಾಗ ನಮ್ಮ ವೆಯ್ಟ್ ಲಾಸು ತುಂಬಾ ಬೇಗ ಆಗುತ್ತೆ, ಜೀರ್ಣಕ್ರಿಯೆಯೂ ಚೆನ್ನಾಗಾಗುತ್ತೆ. ನಾವು ಏನು ನಮ್ಮ ನಮ್ಮ ವೆಯ್ಟ್ ಲಾಸು ತುಂಬ ಬೇಗ ವೇಗವಾಗಿ ಆಗೋಕ್ಕೆ ಚಾನ್ಸಸ್ ತುಂಬಾ ಇರುತ್ತೆ.
ಮಕ್ಕಳೇ, ನೀರು ಕೊಡ್ರಿ.
ಅದಕ್ಕೆ ಮೆಂತ್ಯ ಸೊಪ್ಪು ತುಂಬಾ ಉಪಯುಕ್ತವಾಗಿದೆ. ಮೆಂತ್ಯ ಸೊಪ್ಪಿನ ಸೂಪ್ ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಮಕ್ಕಳೇ,
ಇದನ್ನು
ಮಕ್ಕಳೇ,
ನಾವು
ಮಕ್ಕಳು,
ಕುಡಿತಾ ಹೋಗಬೇಕು. ಹಾಗಾದರೆ ನಮ್ಮ ವೆಯ್ಟ್ ಲಾಸು ತುಂಬಾ ಬೇಗ ಆಗುತ್ತೆ. ನೋಡಿ, ನಿಂಬೆಹಣ್ಣನ್ನ ಒಂದು ನಿಂಬೆಹಣ್ಣನ್ನ ಆ್ಯಡ್ ಮಾಡ್ಕೊತೀವಿ. ಅದಾದಮೇಲೆ
ಮಕ್ಕಳೇ,
ಕುಡಿಬೇಕು ನಿಧಾನಕ್ಕೆ, ಸ್ವಲ್ಪನೇ ಸ್ವಲ್ಪನೇ ಕುಡಿಬೇಕು.
ಮಕ್ಕಳೇ, ನೀರು ಕೊಡ್ರಿ.
ಅವನು ತೋರಿಸು ಅಂತಂದೆ, ಅದಕ್ಕೆ ಜಾಸ್ತಿನೇ ಕುಡಿತಿದ್ದಾನೆ. ಸ್ವಲ್ಪ ಸ್ವಲ್ಪ ಕುಡಿಬೇಕು. ತುಂಬ ಒಗುರಾಗಿರುತ್ತೆ, ಆದರೆ ವೆಯ್ಟ್ ಲಾಸ್ ಆಗಬೇಕಂದ್ರೆ ನೀವು ಕುಡಿಲೇಬೇಕು. ಆಗ ಕುಡಿದಾಗ ಯಾವುದೇ ಖರ್ಚಿಲ್ದಲೆ ಮನೆಯಲ್ಲೇ ಸಿಗೋಂತಹ ಪದಾರ್ಥ ಮತ್ತು ಯೂಸ್ ಮಾಡಿಕೊಂಡು ನಾವು ವೆಯ್ಟ್ ಲಾಸ್ ಮಾಡ್ಕೋಬೋದು. ಯಾವುದೇ ಔಷಧಿ ಇಲ್ಲ, ಏನೂ ಇಲ್ಲ, ಏನೂ ಇಲ್ದೇ ನಾವು ವೆಯ್ಟ್ ಲಾಸ್ ಮಾಡ್ಕೋಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.